Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಇವತ್ತು ನಾನು ಮುರುಡೇಶ್ವರ ದೇವಸ್ಥಾನದ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ ಸ್ನೇಹಿತರೆ, ಯಾರಾದರೂ ದೇವಸ್ಥಾನಗಳಿಗೆ ಅಥವಾ ಪ್ರವಾಸಕ್ಕೆ ಎಲ್ಲಾದರೂ ಹೋಗಬೇಕು ಅಂದ್ಕೊಂಡಿದ್ರೆ ಈ ದೇವಸ್ಥಾನನ ನೋಡೋದನ್ನು ಮರಿಬೇಡಿ. ಯಾಕಂದರೆ ಇದು ಅಷ್ಟು ಪ್ರೇಕ್ಷಣೀಯ ಸ್ಥಳವಾಗಿದೆ. ಸ್ನೇಹಿತರೆ, ಇದು ನಮ್ಮ ಅರಬ್ಬಿ ಸಮುದ್ರದ ದಡದಲ್ಲಿರುವ ಸುಂದರವಾದ ಒಂದು ದೇವಸ್ಥಾನ ಅಂತ ಹೇಳೋದಕ್ಕೆ ಖುಷಿಯಾಗತ್ತೆ. ಹಾಗೆ ಇಲ್ಲಿ ಒಂದು ರಾಜಗೋಪುರ ಇದೆ. ಇದು ಏಷ್ಯಾದಲ್ಲಿಯೇ ಅತಿ ಎತ್ತರವಾದ ರಾಜಗೋಪುರ ಅಂತ ಹೆಮ್ಮೆ ಪಡ್ತಿದೆ. ಹಾಗೆ ಇದು ಇಪ್ಪತ್ತು ಅಂತಸ್ತಿನಿಂದ ಕೂಡಿದೆ. ನೋಡೋದಕ್ಕಂತೂ ತುಂಬಾನೇ ಖುಷಿಯಾಗುತ್ತೆ, ಅಷ್ಟು ಎತ್ತರವಾಗಿದೆ. ಸ್ನೇಹಿತರೆ, ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿದೆ. ಇದು ನಮ್ಮೂರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾನೇ ಖುಷಿಯಾಗುತ್ತೆ. ಅಷ್ಟು ಪ್ರೇಕ್ಷಣೀಯ ಸ್ಥಳವಾಗಿದೆ ಈ ದೇವಸ್ಥಾನ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಅತಿ ಎತ್ತರದ ಶಿವನ ಮೂರ್ತಿ ನೋಡ್ಬೋದು ನೀವು. ಇದು ಜಗತ್ತಿನ ಎತ್ತರದ ಶಿವನ ಮೂರ್ತಿಯಲ್ಲಿ ಇದು ಕೂಡ ಒಂದು. ಹಾಗೆ ಇದು ನೂರ ಇಪ್ಪತ್ತ್ಮೂರು ಅಡಿಯಿಂದ ಕೂಡಿದೆ. ಇದು ನೋಡೋದಕ್ಕಂತೂ ನೀವು ತಲೆ ಎತ್ತಿ ನೋಡಬೇಕು, ಅಷ್ಟು ಖುಷಿಯಾಗತ್ತೆ ನೋಡೋದಕ್ಕೆ. ತಲೆ ತಗ್ಸೋಕೆ ಮನಸ್ಸೇ ಬರಲ್ಲ, ನೋಡಿದಷ್ಟು ಸುಂದರವಾಗಿ ಕಾಣಿಸುತ್ತೆ. ದೇವಸ್ಥಾನದ ರಾಜಗೋಪುರದ ಹಿಂದೆನೆ ಶಿವನ ಎತ್ತರವಾದ ಮೂರ್ತಿಯನ್ನ ಮಾಡಿದ್ದಾರೆ. ತುಂಬಾ ದೂರದಿಂದನೂ ಇದು ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಸ್ನೇಹಿತರೆ, ನೀವು ಈ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು ಅನ್ಕೊಂಡ್ರೆ ಬೆಂಗಳೂರು, ಮೈಸೂರು ಎಲ್ಲ ಕಡೆಯಿಂದ ಟ್ರೈನು, ಬಸ್ಸುಗಳ ಫೆಸಿಲಿಟಿ ಇದೆ. ನೀವು ಮುಂಚೆನೇ ಟಿಕೆಟ್ ಬುಕ್ ಮಾಡ್ಕೋಬೇಕಾಗತ್ತೆ ಈ ದೇವಸ್ಥಾನಕ್ಕೆ ಹೋಗೋದಿದ್ರೆ. ಸ್ನೇಹಿತರೆ, ಮುರುಡೇಶ್ವರ ದೇವಸ್ಥಾನದ ವಿಶೇಷ ಏನಂದರೆ ಇಲ್ಲಿ ಇರುವಂಥ ಶಿವನ ಮೂರ್ತಿ, ಹಾಗೆ ಇದು ಆತ್ಮಲಿಂಗದ ಮೂರ್ತಿ, ಶಿವನ ಆತ್ಮಲಿಂಗದ ಒಂದು ಭಾಗ ಇದು. ಹಾಗೆ ಇದನ್ನ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಆರ್ ಎನ್ ಶೆಟ್ಟಿ ಅವರು ಇದನ್ನ ನಿರ್ಮಿಸಿದ್ದಾರೆ. ಹಾಗೆ ಪ್ರವಾಸ ಸ್ಥಳನೂ ಹೌದು. ನೀವು ಯಾರಾದರೂ ಪ್ರವಾಸಕ್ಕೆ ಹೋಗ್ಬೇಕಂದ್ರೆ ಈ ದೇವಸ್ಥಾನನ ಮರಿಬೇಡಿ. ಸ್ನೇಹಿತರೆ, ದೇವಸ್ಥಾನ ಸುತ್ತಿ ನೋಡಿದ ಮೇಲೆ ನೀವು ಸ್ವಿಮ್ಮಿಂಗ್ ಹಾಗೆ ಬೋಟಿಂಗ್ ಎಲ್ಲ ಮಾಡ್ಬೋದು, ಆದರೆ ಸ್ವಲ್ಪ ಜಾಗರೂಕತೆಯಿಂದಿರಿ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಶಿವನ ಆತ್ಮಲಿಂಗದ ಜೊತೆಗೆ ಎತ್ತರವಾದ ರಾಜಗೋಪುರ, ಹಾಗೆ ಅತಿ ಎತ್ತರವಾದ ಶಿವನ ಮೂರ್ತಿ, ಜೊತೆಗೆ ಒಂದು ನಂದಿ, ಎತ್ತರವಾಗಿರುವಂಥ ನಂದಿ ದೇವರನ್ನ ನೋಡ್ಬೋದು. ಹಾಗೆ ರಾವಣ, ಗಣೇಶ ಮತ್ತೆ ರಥನ ನೋಡ್ಬೋದು. ಅದೆಲ್ಲನೂ ನೀವು ಒಂದೇ ಕಡೆಯಿಂದ ನೋಡಬೇಕು ಅನ್ನೋ ಹಾಗಿಲ್ಲ, ಸುತ್ತಿ ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ, ಒಂದು ಪ್ರೇಕ್ಷಣೀಯ ಸ್ಥಳ ಹಾಗೆ ಪ್ರವಾಸ ಸ್ಥಳ. ನೋಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕದ ಸುಂದರ ದೇವಸ್ಥಾನಗಳಲ್ಲಿ ಇದು ಒಂದು. ಇದು ಸಮುದ್ರದ ಮಧ್ಯದಲ್ಲಿದೆ, ಸಮುದ್ರ ತೀರದಲ್ಲಿಯೂ ಇದೆ, ಸಮುದ್ರ ಮಧ್ಯದಲ್ಲಿಯೂ ಇದೆ. ನೋಡೋದಕ್ಕೆ ತುಂಬಾನೇ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ. ಬಾಯ್ ಸ್ನೇಹಿತರೆ.